ಬಂಧುಗಳೇ ಎಲ್ರಿಗೂ ನಮಸ್ತೆ. ಆ, ಅಂದಾಗೆ ನಾನು ವರ್ಷದ ನೀವು ನೋಡ್ತಿರುವಂಥದ್ದು Aru Arfa pet blog YouTube channel. ಇವತ್ತು ನಾನು ಅಸ್ಲಾಂ ಹತ್ರ ಬಂದಿದ್ದೀನಿ. ಕಳೆದ ಒಂದು ಎರಡು ಮೂರು ವಾರದ ಹಿಂದಗಡೆ ಅಸ್ಲಾಂ ಬಳಿ ಒಂದು ಕೆಲವೊಂದು ಜರ್ಸಿ ಮತ್ತು ಎಚ್ ಎಫ್ ಹಸುಗಳನ್ನ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಕೆಲ ನಲವತ್ತೈದು, ಮೂವತ್ತೆಂಟು, ಮೂವತ್ತೈದು ಸಾವಿರಕ್ಕೆ ಒಳ್ಳೆ ಬ್ರೀಡ್ ಏನು ಕೊಟ್ಟಿದ್ದಾರೆ. ಒಳ್ಳೆ ಹಾಲು ಕೊಡುವಂಥ ಬ್ರೀಡು, ಒಳ್ಳೆ ತಳಿಗಳನ್ನೇ ಕಡಿಮೆ ರೇಟಿಗೆ ಕೊಟ್ಟಿರ್ತಕ್ಕಂತಹ ಹುಡುಗ ಅಸ್ಲಾಮು. ಆ, ಮತ್ತೆ ಕೆಲವೊಂದು ಬ್ರೀಡ್ ಅವ್ರ ಹತ್ರ ಇದೆ, ಎಚ್ ಎಫ್ ಇದೆ. ಆ, ಇವು ಕೂಡ ನಾನು ಭಾವಿಸ್ತೀನಿ ಮೋಸ್ಟ್ಲಿ ರೈತರಿಗೆ ಉಪಯೋಗ ಆಗುವಂಥ ಬೆಲೆನೇ ಇದೆ ಅಂತ ನಾನು ಭಾವಿಸ್ಕೊಂಡು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವರಲ್ಲಿ ಇರುವಂಥ ಹಸುಗಳು ಎಷ್ಟಿದಾವೆ, ಯಾವ ಸೂಲಿಂದಿದೆ, ಆ, ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ, ಇದೆಲ್ಲ ಅಪ್ಡೇಟ್ ನಾನು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ನೀವು ಕೂಡ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ತಡ ಮಾಡದೆ ನೋಡಿ. ಹಾಗೆ ಇನ್ಸ್ಟಾಗ್ರಾಮ್ದಲ್ಲೂ ಕೂಡ ಆ, ಅರು ಅರ್ಫಾ ಹರ್ಷದಲ್ಲಿ ತರ್ಟಿ ಫೋರ್ ಅಂತಾನು ಕೂಡ ಇದೆ, ಅದನ್ನು ಲಿಂಕ್ ನಾನು ಅದು ಹಾಕಿರ್ತೀನಿ ನೋಡಿ. ಇನ್ಸ್ಟಾದಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸ್ಬಿಡೋಣ. ಅಸ್ಲಾಂ ಹತ್ರ ನಾನು ಕೇಳ್ತೀನಿ ಯಾವ ಹಸು ಎಷ್ಟಿದೆ ಏನು ಅಂತ. ಬನ್ನಿ. ಇದೆಯಲ್ಲ ಎಚ್ ಎಫ್ ಏನಿದು ವಿಶೇಷತೆ ಏನು ಹೇಳ್ಬಿಟ್ರಿ ಹಾಗೆ.
ಹೌದು ಸರ್, ಹೇಳಿ ಸರ್. ಹೌದು ಸರ್, ಇದು ಎರಡನೇ ಕರಿಂದು. ಫಸ್ಟ್ನೇ ಕರ ಏಳುವರೆ ಎಂಟು ಲೀಟರ್ ಹಾಲು ಬಂದಿದೆ.
ಹಾ ಹಾ
ಈಗ ಇದು ಎರಡನೇ ಕರ.
ಓಕೆ ಹಾ
ಎಪ್ಪತ್ತೆಂಬತ್ತು ಸಾವಿರ ಇಟ್ಕೊಂಡ್ ಬರೋದು ಬೇಡ ಸರ್.
ಹಾ
ಭಾರಿ ಕಮ್ಮಿ ಬಜೆಟಲ್ಲಿ ಹಸುಗಳು ಸಿಗುತ್ತೆ ಸರ್ ಇಲ್ಲಿ.
ಏನ್ ರೇಟ್ ಆಗ್ಬೋದಪ್ಪ ಇದು?
ಸರ್ ಒಂದು ಐವತ್ತೈದರಿಂದ ಅರವತ್ತು ಸಾವಿರದ ಒಳಗಾಗ ಸರ್.
ಶಬಾಷ್, ಪರವಾಗಿಲ್ಲ. ತೊಡೆ ಗಿಡೆ ಬಾರಿ.
ಹೇಳ್ತೀವಿ ವ್ಯಾಪಾರ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಓಕೆ, ತೊಡೆ ಚೆನ್ನಾಗಿ ಬಿಟ್ಟಿದೆ.
ಹೌದು ಸರ್.
ಇದು ಏನು ಗಬ್ಬ ಅಂದ್ರೆ ಎಷ್ಟು ದಿನದ ಕಾಯ್ಬೇಕು?
ಗಬ್ಬ ಸರ್, ಇನ್ನೊಂದು ವಾರ ಬೇಡ, ಹತ್ತು ದಿವ್ಸದಲ್ಲಿ ಕರ ಹಾಕ್ತೀವಿ ಸರ್ ಇದು.
ಕಾಯ್ಬೇಕಾ?
ಹೌದು,
ಶಬಾಷ್, ಎಚ್ ಎಫ್ ಅಲ್ಲಿದೆ, ಸಖತ್ತಾಗಿದೆ ಬಿಡು, ವೆರಿ ನೈಸ್. ಬಂಧುಗಳೇ, ಏನು ಅಸ್ಲಾಂ ಹಿಡ್ಕೊಂಡಿದ್ದಾರೆ ಎಚ್ ಎಫ್, ತುಂಬ ತೊಡೆ ಬಿಟ್ಟಿರುವಂಥದ್ದು ಗಬ್ಬ. ಒಂದು ಫಿಫ್ಟಿ ತೌಸಂಡ್ ಆಸುಪಾಸು ಹೆಚ್ಚು ಕಡಿಮೆ ಅವರಿಗೆ ಸಿಗುತ್ತೆ. ಇಲ್ಲಿ ನೋಡ್ರಿ ಎಷ್ಟು ಚೆಂದ ಇದೆ ಗೊತ್ತಾ ನೀವು ಎಚ್ ಎಫ್ ಅವರು. ಇದು ಆ, ಈಗ ರೈತರು ಕೊಟ್ಟಿಗೆಗೆ ಇವೆಲ್ಲ ಕೂಡ ಸೆಟ್ ಆಗೋ ಥರ ಇರುತ್ತಾ?
ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಸರ್.
ಇದು ಬೇಕಿರೋದು ಇಂಪಾರ್ಟೆಂಟು, ರೈತರು ಕೇಳೋದು ಅದೇ.
ಹೌದು ಸರ್, ಹೌದು
ಓಕೆ, ತೊಡೆ ಇನ್ನೂ ಬಿಡುತ್ತಾ ಹೆಂಗೆ ಇದು?
ಹೌದು ಸರ್, ಇನ್ನೂ ಭಾಳ ಬಿಡುತ್ತೆ ಸರ್ ಇದು.
ಹಾಂ ಹಾಂ
ಇದೆಲ್ಲ ಭಾಳ ಬರಬೇಕು, ಇದೆಲ್ಲ ಇದೆಲ್ಲ ಇನ್ನೂ ಭಾಳ ಸಿಕ್ಕಿದೆ.
ಬೇಕಿದೆ, ಚೆನ್ನಾಗಿದೆ ಅಸ್ಲಾಂ.
ಹೌದು ಬಾ.
ಬಂಧುಗಳೇ, ಇದು ನಿಂತಿದೆಯಲ್ಲ ಎಚ್ ಎಫ್ ಅಲ್ಲಿ, ಆ, ಆ, ಇದು ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚಸ್. ಇದು ಯಾಕೆ ನಡಿಗೆ ಮೇವು ಈ ವಿಚಾರವಾಗಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಚಂದ ಮೇವು ತಿಂತಾ ಇದೆ ಅಂದರೆ ಹಸು ಅಲ್ಲೇ ಗೆದ್ದಂಗೆ. ನೀವು ಮೇವು ಚೆನ್ನಾಗಿ ತಿನ್ನಬೇಕು. ಜಾಸ್ತಿ ಆ, ಎಷ್ಟು ಮೇವು, ಒಣ ಮೇವು ಆಗಲಿ ಹಸಿ ಮೇವು ಆಗಲಿ, ಮೇವು ತಿಂತ ನಿಮ್ಗೂ ಒಂದು ಧೈರ್ಯ ಇರುತ್ತೆ. ಒಂದು ಲೀಟ್ರ್ ಹಾಲು ಹೆಚ್ಚು ಕಡಿಮೆ ಆಗ್ಬೋದು ಇವತ್ತು ನಾಳೆ, ಆದರೆ ಹಸು ಮೇವು ಚೆನ್ನಾಗಿ ತಿಂತಾ ಇದೆ ಅಂದರೆ ನೀವು ಗೆದ್ದ ಹಾಗೆ ಆ ವಿಚಾರದಲ್ಲಿ. ಇದು ಒಂದು ಫಿಫ್ಟಿ ಆಸುಪಾಸಲ್ಲಿ ಸಿಗುವಂಥ ಬ್ರೀಡ್ ಇದು. ಇನ್ನೂ ಇದೆ ಹಸು, ಇದೊಂದೇ ಅಲ್ಲ, ನಾನು ಇನ್ನೂ ತೋರಿಸ್ತಾ ಇದ್ದೀನಿ. ಹೋಗೋಣ ನೋಡೋಣ. ಇದೆ ಇನ್ನೊಂದು ಇಲ್ಲಿ ಇಲ್ಲಿ ಜಬರ್ದಸ್ತ್ ಹೈಟು ವೆಯ್ಟು ಪರ್ಸನಾಲಿಟಿ ಭಾರಿ ಜೋರು ಐತಿ ಇದು. ಹಂಗೆ ಇರಲಿ, ತಡಿ ಹಸು ತಡಿ ಹಸು. ಹಾಲೋ ಬ್ಲ್ಯಾಕು ವೈಟ್ ಪ್ಯಾಚಸ್ ಅಲ್ಲಿರುವಂಥದ್ದು. ನಿಂತಲ್ರಿ ಹಸು, ಹಾಗೆ ಕರೆಕ್ಟೇ ನಿಂತಿದ್ದೀರಿ ನೀವು.
ಆ ಇದು ನೋಡ್ರಿ, ಪಂಚ ಗಿಂಚ ಹೈಟು ಲೆಂತು ಸೂಪರ್ ಆಗಿದೆ. ಇದೇನು ಮಾಹಿತಿ ಇದಾವೆ? ಎಷ್ಟನೇ ಸೂಲು?
ಸರ್ ಇದು ಎರಡನೇ ಸೂಲು ಸರ್.
ಎರಡನೇ ಸೂಲು. ವೆರಿ ಗುಡ್.
ಹ್ಞೂ, ಫಸ್ಟ್ನೇ ಕರೆಯಲ್ಲಿ ಒಂಬತ್ತು ಲೀ ಒಂಬತ್ತು ಲೀಟ್ರ್ ಬಂದಿತ್ತು ಸರ್.
ಹಾಂ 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 ಎರಡನೇ ವೆರಿ ನೈಸ್.
ಎರಡನೇ ಕರ ತಲೆ ಬಲ್ತ್ ಕಟ್ಟಿದೆಲ್ಲ ಹಾಲು ಬರುತ್ತೆ ಸರ್.
ಏ ಸೂಪರ್ ಆಗಿದೆ. ಹಾಂ, ಇದು ಬ್ಲ್ಯಾಕ್ ನಿಪ್ಪಲ್ಸು, ನಿಪ್ಪಲ್ಸ್ ಕೂಡ ಬಿಡಿ ಇದೆ, ಸಖತ್ತಾಗಿದೆ.
ಹಾಂ,
ಅಡ್ರೂ ಕೂಡ ಬಿಡುತ್ತೆ. ಇನ್ನು ಗಬ್ಬ ಎಷ್ಟು ದಿನ ಇದು ಅಸ್ಲ?
ಇನ್ನೊಂದು ಇಪ್ಪತ್ತೈದು ದಿನ.
Twenty five days. Super. ಏನು ರೇಟ್ ಏನಾಗ್ಬೋದಪ್ಪ ಇದು?
ಐವತ್ತರ ಮೇಲೆ ಅರವತ್ತರೊಳಗೆ ಆಗುತ್ತೆ ಸರ್.
ಓಕೆ, ಇದು ಸಿಕ್ಸ್ಟಿ ಮತ್ತು ಫಿಫ್ಟಿ ಒಳಗಿದೆ. ಕರೆಕ್ಟ್ ಹೇಳ್ತಿದ್ದಾರೆ ಅವರು. ಈಗ ಈಗ ಸಿಕ್ಸ್ಟಿ ಐವತ್ತು ಅರವತ್ತು ಒಂದು ಒಳಗೆ ಹೇಳಿದ್ರೆ ಕರೆಕ್ಟ್. ಅದ್ರ ಮೇಲೆ ಅಂದ್ರೆ ನಾನು ಒಪ್ತಿರ್ಲಿಲ್ಲ.
ಹ್ಞೂ,
ಚೆನ್ನಾಗಿದೆ. ಬಟ್ ಬೇರೆಯವ್ರ ಹತ್ರ ಹೋದಾಗ ಇದು ಎಂಬತ್ತರ ಮೇಲೆ ಆಗುತ್ತೆ, ತೊಂಬತ್ತರ ಮೇಲೆ ಅಂತಾರೆ.
ಅದನ್ನೆಲ್ಲ ಹೇಳಂಗಿಲ್ಲಲ್ಲ ಸರ್.
ಬಟ್ ನೀವು ಬಂದು ಹಸು ಪರಿಶೀಲಿಸ್ಕೊಂಡು ನೋಡ್ಕೊಂಡು ಒಯ್ಯುವಂಥದ್ದು ಸೂಕ್ತ. ಯಾವುದೇ ಹಸು ಖರೀದಿಯುವಾಗ ಪರಿಶೀಲನೆ ಅಗತ್ಯ ಇರುತ್ತೆ. ಇಲ್ಲಿ ಪರಿಶೀಲಿಸ್ಕೊಳ್ತಾ ಇರ್ತಾರೆ. ಚೆನ್ನಾಗಿದೆ. ಇನ್ನೇನು ಭಾನುವಾರ ರಾಣೆಬೆನ್ನೂರು ಆಕಳು ಮಾರುಕಟ್ಟೆ, ನಾವು ಅಲ್ಲಿಗೂ ಬರ್ತೀವಿ. ಅಲ್ಲಿಂದ ಅಣ್ಣವ್ರು ಹಾವೇರಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಅವರು ಕೂಡ ಕೆಲವರು ಸಂತೆಯಲ್ಲಿ ತಗೊಳ್ತಾರೆ, ಕೆಲವರು ಹೀಗೆ ನಮ್ದು ನಂಬಿಕೆ ಇರುತ್ತೆ ಅಂತ ಹೇಳ್ಬಿಟ್ಟು ತಗೊಳ್ತಾರೆ. ಗುಡ್.
ಕೊಡೋದೇನಿಲ್ಲ, ತಿಂಗಳು ಬೇಕು, ಮೇಲೆ ಒಂದು ಐದಾರು ದಿನ ಬೇಕು
ಇನ್ನೊಂದು ಆರು ಹಲ್ಲಿಂದಂತೆ ಪಕ್ಕ ಎರಡನೇ ಸೂಲು ಆರು ಹಲ್ಲು ಅಂತ ಹೇಳ್ತಿದ್ದಾರೆ.
ಸರ್. ಇದು ಆರಲ್ಲು ಪಕ್ಕ ಎರಡನೇ ಸೂಲು. ಹ್ಞೂ, ಫಸ್ಟ್ನೇ ಬೀಡು ಏಳು ಲೀಟ್ರ್ ಹಾಲು ಬಂದಿದೆ ಸರ್ ಇದು.
ಇದು ಈಗ ಹೀಗಿರ್ಬೇಕು, ನನ್ಗೆ ಇಷ್ಟ ಇದು.
ಹಾಂ ಹ್ಞೂ ಸರ್, ಇದು ಇದು ಹಾಂ
ಏನ್ ಗೊತ್ತಾ, ಹಿಂದೆಗಡೆ ಐತಲ್ಲ ಅಷ್ಟಂತ ತಡಿ ನಿಂತ್ಕೊ. ಹಾ, ನೀವ್ ಹೇಳ್ತೀರಲ್ಲ ಕರೆಕ್ಟಾಗಿ ಹೆಸರು. ಹಿಂಗಿರ್ಬೇಕು ಹಿಂಗೆ.
ಹಾಂ
ಹಾಲಿನ ಭಾರಿ ಚಂದ ಇರುತ್ತೆ. ಆಮೇಲೆ ಕರು ಗಿರು ಕೂಡ ಕೂಡ ಭಾರಿ ಚಂದ ಬರ್ತವೆ ಇಂಥವು. ಆರು ಹಲ್ಲು ಅಂತ ಹೇಳಿದ್ದಾರೆ. ಎರಡನೇದು ಕರು ಗಬ್ಬ ಇದೆ. ಎಷ್ಟು ದಿನ ಗಬ್ಬ ಅಸ್ಲಾಂ ಇದು?
ಇನ್ನೊಂದು ಹದಿನೈದು ಹದಿನಾರು ದಿನ ಬೇಕು ಸರ್ ಅಷ್ಟೇ
ಹಾ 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 ಸೂಪರ್. ಹಸು ಇದ್ದಾಗ ಇದು ರೇಟ್ ಎಷ್ಟರೊಳಗೆ ಆಗ್ಬೋದು?
ಸರ್. ಐವತ್ತರ ಮೇಲೆ ಐವತ್ತೈದರ ಒಳಗೆ.
ಐವತ್ತು ಐವತ್ತೈದರ ಒಳಗೆ ಅಂತ ಹೇಳ್ತಿದ್ದಾರೆ.
ಹೌದು,
ಹಾಲೋ ಬ್ಲಾಕ್ ಅಲ್ಲಿ ವೈಟ್ ಪ್ಯಾಚಸ್ ಫೇಸ್ ನೋಡ್ತಾ ಇದ್ದೀರಿ, ಕೋಡಿದೆ.
ಆರಲ್ಲ ಎರಡನೇ ಕರ.
ಆರಲ್ಲೂ ಎರಡು ಎಕರ. ಗುಡ್. ಇನ್ನೊಂದು
ಇದು ಮೂರನೇ ಸೂಲು ಸರ್. ಈ ಕರ ಹಾಕಿದ್ರೆ ಮೂರನೇದು.
ಮೂರನೇ ಸೂಲು, ಪಕ್ಕ ಹತ್ತು ಲೀಟ್ರು.
ಪಕ್ಕ ಹತ್ತು ಲೀಟ್ರ್ ಗ್ಯಾರಂಟಿ ಇದೆ ಸರ್ ಹಾಲು. ಹತ್ತು ಲೀಟ್ರ್ ಗ್ಯಾರಂಟಿ ಇದೆ.
ಅಡರ್ ಇದೆ, ದೊಡ್ಡದಿದೆ.
ಹ್ಞೂ ಸರ್, ಇನ್ನು ಇಪ್ಪತ್ತು ದಿನ ಬೇಕು ಸರ್ ಕರ ಹಾಕಕ್ಕೆ.
ಒಂದು ನಿಮಿಷ, ಅಡರು ತುಂಬ ದೊಡ್ಡದಿದೆ. ಹಿಂಗೆ ಎಚ್ ಎಫ್ ಹಿಂಗೆ ಹೌದಾ? ಇದು ನಡ ಅಂತೀರಲ್ವ ನೀವು, ಸ್ಟ್ರೈಟ್ ಬೆನ್ನು ಮೂಳೆ ತುಂಬ ಸ್ಟ್ರೈಟ್ ಆಗಿರ್ಬೇಕು ಅಂತ ಹೇಳಿದ್ರೆ.
ಅಡರು ಸಖತ್ತಾಗಿ ಬಂತಪ್ಪ ಅಂದರೆ ಹಸುಗಳು ತುಂಬ ನಿಪ್ಪಲ್ ಉದ ತಗೊಳ್ರಿ ಹಿಂಗೆ ತಗೊಳ್ರಿ ತಗೊಳ್ರಿ ಹ್ಞೂ ಹಿಂಗೆ ನಿಪ್ಪಲ್ ಹಿಂಗೆ ಇಷ್ಟ. ಮುಂದೆ ಕೆಲವ್ರು ಇಷ್ಟ ಆಗುತ್ತೆ, ಫ್ರಂಟ್ ನಿಪ್ಪಲ್ಲು ಶ ತುಂಬ ಲೆಂತ್ ಇದ್ದರೆ ಒಳ್ಳೇದು ಅಂತಿರಲ್ಲಪ್ಪ. ಹಿಂಗೆ ನಮ್ಮ ಹೊನ್ನಳ್ಳಿ ಕಡೆಯಲ್ಲಿ ಗೋವಿಂದ ಕೋವೇರ್ ಹೇಳ್ತಿರ್ತಾರೆ, ಮುಂದಿನ ನಿಪ್ಪಲ್ಲು ನಮಗೆ ಲೆಂತ್ ಇದ್ದರೆ ಭಾರಿ ಒಳ್ಳೇದು ಸರ್. ಒಬ್ಬೊಬ್ಬರು ಒಂದೊಂದು ನಂಬಿಕೆ. ಬಟ್ ಹಸು ಚೆನ್ನಾಗಿದೆ, ಸೂಪರ್ ಡೂಪರ್ ಆಗಿದೆ. ಎಲ್ಲ ಹಳ್ಳಿ ಮನೆಯಿಂದ ಹುಡ್ಕೊಂಡು ಬಂದಿದ್ದೀನಿ ಅಂದರು ಫಸ್ಟ್ ಅವರೆಲ್ಲ ಇದು. ಬಟ್ ನೀವು ಬಂದಾಗ ನೋಡಿಕೊಂಡು ಕ್ಲೀನಾಗಿ ಚಂದ ಇರುವಂಥ ಬ್ರೀಡು. ಹಿಂಗೆ ಹಲ್ಲಿನೆಲ್ಲ ತುಂಬ ಚಂದ ಐತೆ ನೋಡ್ರಿ ಅಸ್ಲಾಂ. ಅವ್ರು ಹೇಳಿದರು ಹತ್ತು ಲೀಟ್ರು, ಒಂದು ಲೀಟ್ರು ಹೆಚ್ಚು ಕಡಿಮೆ, ಹಾಂ ಹೆಚ್ಚು ಕಡಿಮೆ ಚಂದ ಇದೆ.
ಹೌದೌದು, ಒಂದು ಲೀಟರ್ ಹೆಚ್ಚು ಕಡಿಮೆ ಬರುತ್ತೆ.
ಗಬ್ಬ ಇದೆ. ಎಷ್ಟು ದಿನ ಕಾಯ್ಬೇಕಿದು?
ಇನ್ನೊಂದು ಹತ್ತು ಹದಿನೈದು ಹನ್ನೆರಡು ದಿವಸ ಕರೆಕ್ಟ್.
ಹನ್ನೆರಡು ದಿವಸದಲ್ಲಿ ಕರ ಹಾಕುತ್ತೆ. ಇಲ್ಲಿರೋವೆಲ್ಲ ನನ್ನ ಕಡೆ ಆಕ್ಟಿವ್ ಆಗಿ ಕಾಣ್ತಿದೆ. ಹಳ್ಳಿ ಮನೆ ಬ್ರೀಡೇ ಇದು, ನೋ ಡೌಟು. ನೀವೇನೇ ಇದ್ರೆ ಎಚ್ ಎಫ್ ಅಸ್ಲಾಂ ಒಂದು ಹೇಳಿದರು, ನೀವು ಎಷ್ಟೇ ಬಿಸಿಲಲ್ಲಿದ್ರು ಮಧ್ಯಾಹ್ನದ ಸಂದರ್ಭದಲ್ಲಿ ಸ್ವಲ್ಪ ತಂಪಾಗಿರೋ ವಾತಾವರಣದಲ್ಲಿ ಕಟ್ಟಬೇಕು ಅಂತ. ಇವೆಲ್ಲ ಕೂಡ ಐವತ್ತೈದು ಅರವತ್ತು ಸಾವಿರದ ಒಳಗೆ ಸಿಗ್ತಾ ಇದೆಪ್ಪ. ನಿಮ್ಮ ನಂಬರು ಕೂಡ ಅಸ್ಲಾಂದು ಕೊಟ್ಟಿರ್ತೀನಿ, ನೋಡ್ಕೊಂಡ್ರಿ ಕಾಲ್ ಮಾಡಿರಿ.
ಒಳ್ಳೇದು ಒಳ್ಳೇದು. ಕಡಲ್ಲಿ ಬಂದ
ಚಂದ ಇದೆ. ಸಮಯ ಆಯ್ತಾ?
ಸವಾಗೆ ಸವಾಗೆ ಅಲ್ಲಿ ಬೇಕಾದ್ರೆ ಈಗ ವಿಡಿಯೋ ಮಾಡಿರ್ತಾರಲ್ಲ, ಬೇಕಾದ್ರೆ ಫೋನ್ ನೋಡ್ಕೊಳ್ರಿ.
ಆರಾಮಾಗೈತಿ.
ನೀವು ಹಸುಗಳು ಇದ್ರೆ ಇವ್ ರೇಟ್ ಏನಿದೆ ಇದೇ ರೇಟು
ಓಕೆ, ಇದು ಜರ್ಸಿ ಎಂಟು ಲೀಟ್ರ್ ಇದೆ ಜರ್ಸಿ.
ಸರ್. ಎಂಟು ಲೀಟರ್ ಇದೆ ಸರ್ ಇದು. ಹೌದು, ಇನ್ನು ಇಪ್ಪತ್ತು ದಿನ ಬೇಕು. ಮೂರನೇ ಕರ.
ಮೂರನೇ ಕರನ ಆಯ್ತಾ?
ಹೌದು
ಹಲ್ಲು ಏನೈತಿ ಇದು?
ಬರ್ರಿ ಸರ್, ಕಡೆಯಲ್ಲಾಗೈತಿ ಇದು.
ಕಡೆ ಹಲ್ಲ?
ಹ್ಞೂ
ಕಡೆ ಹಲ್ಲು. ಓಕೆ ಓಕೆ ಓಕೆ, ಬಿಡಿ ಬಿಡಿ. ಅದು ಅದು ಕಡೆ ಹಲ್ಲು ಜರ್ಸಿ ಇದೆ. ಇದು ಬ್ರೌನ್ ಕಲರ್ ಅಲ್ಲಿರುವಂಥ, ಬೂದು ಬಣ್ಣದಲ್ಲಿರುವಂಥ ಜರ್ಸಿ.
ಜರ್ಸಿ
ಏನು ರೇಟ್ ಏನಾಗ್ಬೋದಪ್ಪ?
ಇದು ಐವತ್ತರೊಳಗೆ ಸರ್, ನಲವತ್ತರ ಮೇಲೆ ಐವತ್ತರೊಳಗೆ.
ನಲ್ವತ್ತು ಐವತ್ತರ ಒಳಗಿದೆ ಅಂತೆ ಪಜ್ಜಿ ಇದು. ಅದು ಮೇವು ತಿನ್ನಕ್ಕೆ ಪಾಪ ಫಾಸ್ಟಾಗಿ ಹೋಗ್ತೈತೆ. ತಡ್ರಿ ತಡ್ರಿ ತಡ್ರಿ, ಹಂಗೆ ನಿಲ್ಸ್ಕೊಳ್ರಿ ಸಾಕಷ್ಟೇ, ಏನಿಲ್ಲ. ಅಲ್ಲಿ ನರನು ಎಚ್ ಎಫ್ ಇದ್ದಂಗಿದೆ ಇದು. ಇದೆ ಬ್ರೌನ್ ಕಲರಲ್ಲಿದೆ, ಬೂದು ಬಣ್ಣದ ಜರ್ಸಿ, ಚಂದ ಇದೆ.
ಹೌದು ಸರ್.
ಒಳ್ಳೆ ಟೈಮ್ಗೆ ಇವತ್ತು ನಾನು ಸಿಕ್ಕಿದ್ದೀನಿ. ಇನ್ನೆಷ್ಟು ದಿನ ಕಾಯ್ಬೇಕಪ್ಪ ಇದು?
ಸರ್ ಇದೊಂದು ಹದಿನೈದು ಹದಿನಾರು ದಿನಕ್ಕಾದ್ರೆ ಸಾಕು.
ಹದಿನೈದು ಹದಿನಾರು ದಿನ. ಓಕೆ, ನಿಮ್ಮ ಎಚ್ ಎಫ್ ಇನ್ನು ಮೇತಾನೆ ಐತಲ್ಲಿ, <laughs>
ಹ್ಞೂ ಸರ್, ಅಲ್ಲೇ ಮೇಯ್ತಾ ಇದೆ ನೋಡ್ರಿ ಸರ್. ಎಚ್ ಎಫ್ ಬಿಸ್ಲಿಕ್ಕೆ ಇದಾಗತ್ತ ನೋಡಿ.
ತೇಗ್ತಾ ಇಲ್ಲ ತುಂಬಾ ಹೊತ್ತು.
ಹೌದು ಸರ್, ಎಚ್ ಎಫ್ ನನ್ನ ಹತ್ರ ತಗೊಂಡ್ರೆ ಇಲ್ಲೇ ಕಟ್ಟಾಕಿ ಒಂದ್ ಎರಡು ಗಂಟೆ ಬಿಸಿಲು ಕಟ್ಟಾಗಿ ತಗೊಂಡೋಗಿ ಸರ್.
<laughs> ಓಕೆಪ್ಪ, ಓಕೆ. ಮತ್ತಿದೆ ಇನ್ನೊಂದು ಯಾವುದು ಮಣಕ ಇತ್ತು, ಅದು ಕೊಡೋದಾ?
ಅದು ಯಾವ್ದು ವಿಡಿಯೋ ಮಾಡಿದ್ರಲ್ಲ ಸರ್, ಅದು ಹಾಲಿನ.
ಮ ಹಾಂ, ಹಾಲಿಂದ ಅದು ಅದನ್ನ ಕೊಡೋದ ಹೆಂಗೆ ನೀವು ಇಟ್ಕೊಂಡಿರ?
ಹಾಲಿನ ಹಾಂ, ಅದನ್ನ ಕೊಡೋದೇ ಸರ್.
ಹಾಲಿಂದಿದ್ರೆ ಕೊಡ್ರಿ, ನೋಡೋಣ ಮಾಹಿತಿ. ಜರ್ಸಿ ಸಖತ್ ಆಕ್ಟಿವ್ ಇದೆ, ಕೋಡಲ್ಲಿದೆ ಜರ್ಸಿ ಕ್ರಾಸಲ್ಲಿ.
ಕಮ್ಮಿ ಬಜೆಟ್.
ಕಡಿಮೆ ರೇಟಿನ ಜರ್ಸಿ, ಕಡಿಮೆ ರೇಟಿನ ಹೆಚ್ ಎಫ್ ಹಸುಗಳ ಒಂದು ಲೈನಲ್ಲಿ ಬಂದಿದ್ದೀನಿ. ಅದು ಅಸ್ಲಾಂ ತ್ಯಾವಣಿಗೆ ಸೈಟ್ ಹತ್ರ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಸ್ನೇಹಿತರೆ, ಎಚ್ ಎಫ್ ಕೂಡ ತುಂಬ ಚೆಂದ ಇದೆ. ನನಗೆ ಇಷ್ಟ ಆಗಿದ್ದು ಎಚ್ ಎಫ್ ಇದೆ. ಒಂದು ಫಿಫ್ಟಿ ಆಸುಪಾಸು ಸಿಗುತ್ತೆ. ಕಟ್ತಾ ಇದಾರಲ್ಲ, ಅದು ಕೂಡ ಅಷ್ಟು ತುಂಬ. ಹಳ್ಳಿ ಮನೆ ಇವೆಲ್ಲ ನೀವು ಹೊರಗಡೆ ಹೊಡ್ಕೊಂಡು ಹೋದ್ರೆ ನಡೀತತ್ತ.
ಹೌದು ಸರ್, ಎಲ್ಲಾದ್ರೂ ಹೊಡ್ಕೊಂಡು.
ಪಕ್ಕ ಪಕ್ಕ ಇದೆ. ಪರಿಶೀಲನೆಗೆ ಒಳಪಡಿಸಿ ತಗೊಳ್ಬೇಕು ಹಸು ಅಂತಾರಲ್ಲ, ಹಿಂಗೆ ರೈತರು ಬಂದು ಹಾಲಿನ ನರ, ಹಾಲಿನ ನರ ತಾನೇ ನೋಡ್ತಿರೋದಣ್ಣ?
ಹೌದು,
ಹೌದು. ಹೆಂಗಿದೆ ಹೆಂಗಿದೆ ನಿಮ್ಗೆ?
ಚೆನ್ನಾಗಿ.
ನಿಮ್ಗೆ ಕೇಳ್ತೀನಿ ಅಣ್ಣ, ಈಗ ಅಷ್ಟೊಂದು ಬಿಟ್ರೆ ನಮ್ದು ಬಿಡ್ರಿ, ಎಷ್ಟು ಲೀಟ್ರ್ ಕೊಡ್ಬೋದು ಹಾಲಿನ ನರ? ಈ ಅಡರ್ ನೋಡಿದ್ರೆ
ಇದ್ರದ್ದೆಲ್ಲ ನೋಡಿದ್ರೆ ಒಂದು ಒಂಬತ್ತು ರೂಪಾಯಿ ಹತ್ತು ಬರ್ಬೋದು.
ಒಂಬತ್ತರಿಂದ ಹತ್ತು ಹೋಗ್ಲಿ, ಎಂಟು ಲೀಟ್ರ್ ಬಂದ್ರೆ ದೋಖ ಇಲ್ಲ ಅಣ್ಣ. ಹ್ಮ್ ಅಡರ್ ಇದೆ, ನೀವು ಫೀಡ್ ಹೆಂಗ್ ಹಾಕ್ತಿ ಹಂಗಿರುತ್ತೆ. ಬಟ್ ಅಡರ್ ಚೆನ್ನಾಗಿದೆ. ನೀನು ಹೇಳ್ದಂಗೆ ಹತ್ತು ಲೀಟ್ರ್ ಅಡರ್ ಅದು. ಬಂದವಳೆ ನಮ್ಮ ಇದೆ ರಾಣೆಬೆನ್ನೂರು ಅಣ್ಣ. ಯಾವ ಊರು ಅಂದ್ರೆ ರಾಣೆಬೆನ್ನೂರು? ಹಾವೇರಿ ಅಲ್ಲ, ಹಾವೇರಿಯಿಂದ ಬಂದಿದ್ದಾರೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಅನ್ನೋದಕ್ಕಿಂತ ಇದು ಯೂಟ್ಯೂಬ್ ಚಾನಲ್ ಅವ್ರದ್ದೇ. ನೀವೆಲ್ಲ ನೀವೇನೋ ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ದೀರಿ ಅದ್ರ ಅದು ಹಾಗಾಗಿ ಈ ಚಾನಲ್ ನಿಮ್ದೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಲೇಖತಣ್ಣವ್ರು ಇದ್ದಾರೆ, ಇನ್ನೊಬ್ರು ಅಣ್ಣ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. ಹನುಮಂತಪ್ಪ ಅವ್ರು. ನೀವು ಯಾವ ಊರಣ್ಣ?
ಮರಡಿ ಮರಡಿ.
ಮರಡಿಯಿಂದ ಬಂದ್ರೆ? ಓಕೆ ಓಕೆ, ಒಳ್ಳೇದಾಗ್ಲಿ. ಹಸುಗಳು ಪರಿಚಯ ಮಾಡ್ತಾ ಇದ್ವಿ, ಕಂಟಿನ್ಯೂ ಮಾಡೋಣ ಇಲ್ಲೇ. ಇನ್ನೊಂದು ಎಚ್ ಎಫ್ ಅಲ್ಲಿ ಮೂರನೇ ಕಲದ ಡಾಟ್ ಸ್ಪಾಟ್ ಇರುವಂತ ಎಚ್ ಎಫ್ ಇದು.
ಸರ್, ಇದು ಮೂರನೇ ಕರಿಂದು. ಹ್ಮ್ ಏಳುವರೆ ಲೀಟರ್ ಹಾಲು ಬರುತ್ತೆ ಸರ್ ಇದು.
ಏಳುವರೆ.
ಏಳುವರೆ ಲೀಟರ್ ಹಾಲು ಬರುತ್ತೆ.
Okay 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 okay.
ಹ್ಮ್.
ಸ್ನೇಹಿತರೆ, ಇದು ಹಸು ಖರೀದಿದಾರರು ಏನಿದ್ದಾರೆ, ಅದು ಹಸು ಖರೀದಿಯ ಒಂದು ಪರಿಶೀಲನೆ ನಡೆಸ್ಕೊಂಡು ಹಸು ಖರೀದಿ ಮಾಡ್ತಿದ್ದಾರೆ. ತೊಟ್ಟು ಆಗಿರ್ಬೋದು ಅಥವಾ ಅದು ಹಲ್ಲು ಹೇಗಿದೆ, ಆರೋಗ್ಯ ಹೇಗಿದೆ, ಮೇವು ಹೇಗೆ ತಿನ್ನುತ್ತೆ, ಇವೆಲ್ಲ ವಿಚಾರವನ್ನು ಇಟ್ಕೊಂಡು ಇವರು ಹಸು ಖರೀದಿ ಮಾಡ್ತಿದ್ದಾರೆ. ಬೇರೆ ಬೇರೆ ದೂರ ದೂರ ಜಿಲ್ಲೆಯಿಂದ ಜನ ಬಂದಿರೋಂಥ ಮಾಹಿತಿ. ಅಣ್ಣವ್ರೆ, ಎಲ್ಲಿಂದ ಬಂದಿದೆ ಅಣ್ಣವ್ರೆ? Channapura. Okay okay okay, Channapura ಹಸು ಖರೀದಿಗೆ ಬರ್ತಾ ಇದ್ದಾರೆ ಈಗ. ಓಕೆ ಓಕೆ, ಅಣ್ಣರ ಹೆಸರು ಗೊತ್ತಾಗ್ಲಿಲ್ಲ. ಪರ್ಮಿಷನ್. ನಿಮ್ಮದು ಅಣ್ಣ? ನಾಗರಾಜ್. ಅಪ್ಪಿ ಅವಿನಾಶ್. ಓಕೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಣ್ಣ, Aru Arfa ಅಂತೇಳಿ ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಮಾಡ್ತಾ ಇದ್ವಿ. ಎಲ್ಲ ಹಸು ಖರೀದಿಗೆ ಬಂದಿದ್ದೀರಿ, ಒಳ್ಳೇದಾಗಲಿ. ಒಳ್ಳೆ ಪರಿಶೀಲಿಸ್ಕೊಂಡೆ ಹಸು ಖರೀದಿ ಮಾಡ್ಕೊಂಡು ಹೋಗ್ರಿ.